Hi friends, welcome back to my YouTube channel. Friends, ಇನ್ನೂ ಯಾವ ಕೆಲಸನೂ ಮಾಡಿಲ್ಲ. ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿ ಬಂದಿದ್ದೀನಿ. ಕೂದಲಿಗೆ ಎಣ್ಣೆ ಹಚ್ಕೊಂಡಿರಲಿಲ್ಲ, ಸೊ ಕ್ಲೀನಾಗಿ ಎಣ್ಣೆ ಹಚ್ಕೊಂಡೆ. ಆಗಲೇ ಸುಮಾರು ದಿನ ಆಗಿತ್ತು ಎಣ್ಣೆ ಹಚ್ಕೊಳ್ದೇನೆ. ಹಾಗಾಗಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೀನಿ. ಹೇರ್ ವಾಶ್ ಮಾಡಬೇಕು, ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಬೇಕು. ಮತ್ತು ಕೆಲಸಗಳು ಇನ್ನೂ ಯಾವುದೂ ಆಗಿಲ್ಲ ಮನೇಲಿ. ಸೊ ಕೆಲಸಗಳು ಸಹ ಮಾಡ್ಕೊಬೇಕು. ಪಾತ್ರೆ, ಬಟ್ಟೆ ಒಂದು ತೊಳೆದಿದ್ದೀನಿ, ಬೆಳಗ್ಗೆ ಎದ್ದು ಬಟ್ಟೆ ಒಂದು ತೊಳೆದು ಹಾಕಿದ್ದೀನಿ. ಪಾತ್ರೆ ತೊಳಿಬೇಕು ಮತ್ತು ಪೂಜೆ ಆಗಬೇಕು. ಇವನ್ನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಇನ್ನೂ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ, ಓಕೆನಾ? Okay friends, bye. Hi friends, good morning. Friends, ಈಗ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಬೇಗನೆ ಅಂತಂದರೆ 6:30 ಆಗಿಬಿಟ್ಟಿತ್ತು ಆಲ್ರೆಡಿ. ಬೇಗನೆ ಎದ್ದು ಬಟ್ಟೆ ಪಾತ್ರೆ ಎಲ್ಲ ತೊಳಿಬೇಕು ಅಂತ ಅಂದ್ಕೊಂಡು ಮಲ್ಕೊಂಡಿದ್ದೆ. ಬಟ್ ಬೆಳಗ್ಗೆ 6:30 ಆಗಿಬಿಟ್ಟಿದೆ ಎದ್ದು ನೋಡೋಷ್ಟರಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಲೇಟ್ ಆಗುತ್ತೆ. ಹಾಗಾಗಿ ಬೇಗನೆ ಎದ್ದು ಈಗ ನೀರೆಲ್ಲ ಬಿಸಿನೀರೆಲ್ಲ ಕುಡ್ದಿದ್ದೀನಿ. ಬಿಸಿನೀರೆಲ್ಲ ಕುಡಿದು ಬಿಟ್ಟು ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ಲು ಪಾಪ. ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಜ್ವರ ಇತ್ತು ಅವಳಿಗೆ. ಸಿರಪ್ಪು ಸಹ ಕುಡಿಯೋಲ್ಲ ಅವಳು. ಏನು ಮಾಡಲಿ, ಒತ್ತಾಯದಿಂದ ಹಾಕಿ ಮಲಗಿಸಿದ್ದೆ ರಾತ್ರಿ, ಬೆಳಗ್ಗೆ ಮಲ್ಕೊಂಡಿದ್ಲು. ಹಾಗೆ ಫ್ರೆಂಡ್ಸ್, ಹೊರ್ಗಡೆ ಇನ್ನೂ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸ್ಬೇಕು. ಇನ್ನೂ ಹೊರ್ಗಡೆನೇ ಹೋಗಿಲ್ಲ ನಾನು ನೋಡಿ, ಇನ್ನೂ ಡೋರ್ ಸಹ ತೆಗ್ದಿಲ್ಲ, ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ, ಹೊರ್ಗಡೆ ನೀರು ಬಿಟ್ಟಿದ್ದಾರಾ ಏನು ಅಂತ ನೋಡೋಣಂತೆ. ನೀರು ಬಿಟ್ಟಿದ್ದಾರೆ, ನೀರು ಬರ್ತಾಯಿತ್ತು, ಬೆಳಗ್ಗೆನೇ ಬಿಟ್ಟಿರ್ತಾರೆ. ಒಂದೊಂದು ಸಲ ಅಷ್ಟೇ, ಯಾವಾಗಾರು ಒಂದೊಂದು ಸಲ ಅಷ್ಟೇ ಬಿಡೋಲ್ಲ. ಮಕ್ಕಳದ್ದು ಶೂಸು, ಬಟ್ಟೆಗಳು ಎಲ್ಲ ಇದ್ವಿ ತೊಳೆಯೋದು. ಹಾಗಾಗಿ ಬೆಳಗ್ಗೆ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಫಟಾಫಟ್ ಇವಾಗ ಕೆಲಸ ಮಾಡ್ಕೊಬೇಕು. ಬಟ್ಟೆ ತೊಳೆಯೋದು, ಸ್ವಲ್ಪ ಜಾಗ ಇದೆಯಲ್ಲ ಇಲ್ಲೇ ಈ ಕಡೆಯೇ ಬಟ್ಟೆ ತೊಳ್ಕೊತೀನಿ. ಇನ್ನು ಹೊರ್ಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಬೇಕು.
ಓಕೆ ಫ್ರೆಂಡ್ಸ್, ಹೊರಗಡೆ ಗೇಟ್ನ ಕ್ಲೋಸ್ ಮಾಡಿರ್ತೀವಿ ಯಾವಾಗಲೂ, ಯಾಕಂದರೆ ಗಾಡಿ ಒಳಗಡೆ ನಿಲ್ಲಿಸ್ತೀವಲ್ಲ, ಹಾಗಾಗಿ ಹೊರಗಡೆ ಗೇಟ್ ಹಾಕಿರ್ತೀವಿ. ಈಗ ಹೋಗಿ ಗೇಟ್ನ ತೆಗೆದುಬಿಟ್ಟು ಬರ್ತೀನಿ. ಗೇಟು ಬೇಗ ತೆಗೆದ್ರೆ ಏನಾದ್ರು ಅಂಗಡಿಗೆ ಏನಾದ್ರು ಹೋಗೋಕ್ಕಿದ್ರೆ ಮಕ್ಕಳಿಗೆ ಹೇಳಿದ ತಕ್ಷಣ ಹೋಗ್ತಾರೆ, ಇಲ್ಲಾಂದರೆ ಗೇಟ್ ತೆಗಿಯೋವರೆಗೂ ಕಾಯ್ಕೊಂಡು ಕೂರ್ತಾರೆ. ನಾನು ಬಟ್ಟೆಗೆ ಎಲ್ಲ ತೊಳಿತಾ ಇರ್ತೀನಿ, ನಮ್ಮ ಮನೆಯವರು ಮಲಗಿರ್ತಾರಲ್ಲ, ಹಾಗಾಗಿ ಬೆಳಗ್ಗೆನೇ ಬೇಗ ನಾನೇ ಎದ್ದಿದ್ರೆ ಗೇಟ್ ತೆಗೆದು ಬಿಡ್ತೀನಿ. ಯಾರು ಇಬ್ಬರಲ್ಲಿ ಎದ್ದೇಳ್ತಾರೋ ಗೇಟ್ ತೆಗ್ದಿರ್ತೀವಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ತಿಂಡಿಗೆ ಆಲ್ರೆಡಿ 8 ಗಂಟೆ 8:15 ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಟೈಮ್ ಆಗುತ್ತೆ, ಬೇಗ ಏನಾದರೂ ಮಾಡಿಕೊಡ್ಬೇಕು ಅಂತ ಹೇಳಿ ಟೊಮೆಟೊ ರೈಸ್ ಮಾಡೋಣ ಅಂತೇಳಿ ಬಟಾಣಿ ಕಾಳು ನೆನೆಸಿಟ್ಟಿದ್ದೆ, ಉಪ್ಪಿಟ್ಟಿಗೆ ಅಂತ ಹೇಳಿ ನೆನೆಸಿಟ್ಟಿದ್ದೆ. ಉಪ್ಪಿಟ್ಟಿಗೆ ಹಾಕಿದ್ರೆ ಚೆನ್ನಾಗಾಗುತ್ತಲ್ಲ, ಅದಕ್ಕೆ. ಅದೇ ಅವ್ರಿಗೆ ಉಪ್ಪಿಟ್ಟು ಬೇಡ, ಟೊಮೆಟೊ ಬಾತೆ ಮಾಡು ಅಂತಂದರು. ಹಾಗಾಗಿ ಮಕ್ಕಳಿಗೆ ಟೊಮೆಟೊ ರೈಸೇ ಮಾಡೋಣ ಅಂತ ಹೇಳ್ಬಿಟ್ಟು, ಬೇಗನೂ ಆಗುತ್ತೆ ಕುಕ್ಕರಲ್ಲಲ್ವ ಅಂದ್ಬಿಟ್ಟು ಮಾಡಿದೆ. ಆಲ್ರೆಡಿ 8:15 ಆಗಿಬಿಟ್ಟಿತ್ತು. ಮತ್ತು ಅವ್ರಿಗೆ ತಿನ್ನಿಸಿ ಬಾಕ್ಸಿಗೆ ಹಾಕಿ ಕೊಡೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೆ. ಹಾಗೆ ಇದು ಯಾವುದೋ ಒಂದು ಚಿಲ್ಲಿ ಪೌಡ್ರು ಹೊಸ್ದಾಗಿ ತೊಗೊಬಂದಿದ್ವಿ, ತುಂಬಾ ಕಲರ್ ಬಂದುಬಿಟ್ಟಿತ್ತಿದು. ನನಗೆ ಆ ವಿಡಿಯೋದಲ್ಲಿ ನೋಡ್ಬಿಟ್ಟು ನನಗೆ ಗಾಬರಿ ಆಯಿತು, ಏನಿದು ಇಷ್ಟಕ್ಕೊಂದು ಕಲರ್ ಇದೆ ಅಂತೇಳಿ. ಬಟ್ಟು ರೈಸೆಲ್ಲ ಆದಮೇಲೆ ತುಂಬ ಚೆನ್ನಾಗಿ ಒಂದು ಒಳ್ಳೆ ಕಲರ್ ಬಂದಿತ್ತು. ಅಷ್ಟು ಏನು ಡಾರ್ಕಾಗಿ ಬಂದಿರಲಿಲ್ಲ. ಬಟ್ ವೀಡಿಯೋದಲ್ಲೆಲ್ಲ ನೋಡಿದ್ರೆ ಏನಪ್ಪ ಇದು ಅನ್ನಂಗೆ ಆಗ್ತಿತ್ತು, ಅಷ್ಟು ಕಲರ್ ಕಾಣಿಸ್ತಿದೆ. ಬಟ್ ತಿಂಡಿ ಎಲ್ಲ ಆದಮೇಲೆ ಒಂದು ಚೆನ್ನಾಗಾಗಿತ್ತು, ಒಂದು ಒಳ್ಳೆ ಕಲರ್ ಬಂದಿತ್ತು. ಈಗ ಮಕ್ಕಳಿಗೂ ಬಾಕ್ಸಿಗೆಲ್ಲ ಹಾಕ್ಕೊಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಕಲರು ಅಷ್ಟೇ ಕರೆಕ್ಟಾಗಿತ್ತು.
ಏನು?
ಟೊಮೆಟೊ ಬಾತ್.
ಕೂದಲೇ ಕಳ್ದು ಹಂಗೆ ಬಿಟ್ಬಿಟ್ಟಿದ್ಯಾ?
ಹಾಯ್ ಎಲ್ಲ ಫ್ರೆಂಡ್ಸ್, ನಾನು ಸ್ಕೂಲಿಗೆ ಹೋಗ್ತಿದ್ದೀನಿ. ಸಂಜೆ ಸಿಗ್ತೀನಿ, ಬಾಯ್. ಜ್ವರ ಇತ್ತು, ಅದಕ್ಕೆ.
ಅದಕ್ಕೆ
ತಿಂದಿಲ್ಲ.
ಏನ?
ಊಟನ.
ತಿನ್ನಬೇಕು ತಾನೇ?
ನಂಗೆ ಹೊಟ್ಟೆ ಹಸಿಲ್ಲ.
ಈಗೇನು ತೋರಿಸ್ದೆ ಫ್ರೆಂಡ್ಸ್, ಅದು ನಮ್ಮನೆ ಹಿಂದ್ಗಡೆ ನಾಯಿಗಳು ತುಂಬಾ ಬೊಗಳ್ತಾ ಇದ್ವಿ. ರಾತ್ರಿ ಆದರೂ ಅಷ್ಟೇ ಹಿಂಗೆ ಇರುತ್ತೆ, ರಾತ್ರಿ ಆದರೂ ಬೊಗಳ್ತಾ ಇರುತ್ತೆ ಮತ್ತು ಅಳ್ತಾ ಇರುತ್ತೆ. ಸರಿ ಫ್ರೆಂಡ್ಸ್, ಈಗ ಕೂದಲಿಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ ಅಂತ ಹೇಳಿದೆ ಆವಾಗಲೇ. ಸೊ ಡ್ಯಾಂಡ್ರಫ್ ಆಗಿದೆ ತುಂಬ, ಹಾಗಾಗಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. 4-5 ದಿನ ಆಗಿತ್ತು ಎಣ್ಣೆ ಹಾಕಿ ಕೂದಲಿಗೆ, ಅದಕ್ಕೆ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಡ್ಯಾಂಡ್ರಫು ಜಾಸ್ತಿ ಆಗಿದೆ ಅನಿಸುತ್ತೆ, ಅದಕ್ಕೆ ಸಖತ್ತು ಇಚ್ಚಿಂಗ್ ಆಗ್ತಾಯಿತ್ತು. ಹಾಗಾಗಿ ಜಾಸ್ತಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತಿನ ವ್ಲಾಗ್ನ ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.